ಜಲಚರತಯಾ ದದೌ ವೇದಮಾದೌ ತರುಣ ತರಣಿಚ್ಛ ವಿರಯೋ ವಿಧಾತ್ರೆ ಶರಣದಮದೋಷಮಾನಂದಪೂರ್ಣಂ ಶರಣದಮದೋಷಮಾನಂದಪೂರ್ಣಂ ಶರಣಮನಿಶಂ ರಮೇಶಂ ಪ್ರಪದ್ಯೆ. ಅದು ರಮೇಶ ಗೀತೆ ಅಂತ ಹೆಸರು ಬರ್ಲಿಕ್ಕೆ ಕಾರಣನೇ ರಮೇಶ ಅಂತ ಶಬ್ದ ಪ್ರತಿ ಪದ್ಯದಲ್ಲೂ ಮತ್ತೆ ಮತ್ತೆ ಮರುಕಳಿಸುತ್ತೆ ಅನ್ನುವ ಕಾರಣಕ್ಕಾಗಿ. ಜಲಚರತಯ ದದೌ ವೇದಂ ಆದೌ. ಜಲಚರ ಅಂದ್ರೆ ನೀರಿನಲ್ಲಿ ಓಡಾಟ ನಡೆಸುವ ಮೀನಿನ ರೂಪದಲ್ಲಿ ವಿಧಾತ್ರೆ ಚತುರ್ಮುಖನಿಗೆ ಆದೌ ವೇದಂ ದದೌ ಮೊದಲು ಕಳೆದು ಹೋದ ವೇದವನ್ನ ಮರಳಿಸಿದ. ಹೇಗಿರುವ ಮೀನದು ಅಂದ್ರೆ ತರುಣ ತರಣಿ ಛವಿ. ಛವಿ ಅಂದ್ರೆ ಕಾಂತಿ, ತರಣಿ ಅಂದ್ರೆ ಸೂರ್ಯ, ತರುಣ ಅಂದ್ರೆ ಎಳೆ. ಎಳೆ ಸೂರ್ಯನ ಕಿರಣದಂತೆ ಕಾಂತಿಯುಕ್ತವಾಗಿ ಹೊಳೆಯುವ ಮೀನು ಚತುರ್ಮುಖನಿಗೆ ಕಳೆದು ಹೋದ ವೇದವನ್ನ ನೀರಿನಲ್ಲಿ ಓಡಾಡಿ ರಕ್ಕಸನ ಕೊಂದು ಮರಳಿಸಿತು. ದದೌ, ದದೌ ಅಂದ್ರೆ ಕೊಟ್ಟಿತು. ಹೀಗೆ ತರುಣ ತರಣಿ ಛವಿ ಯಹ ವಿಧಾತ್ರೆ, ಯಾರು ಅಂತಹ ವೇದವನ್ನ ಮರಳಿ ಚತುರ್ಮುಖನಿಗೆ ಒದಗಿಸಿದನೋ ವೇದ ಅವನಿಗೆ ಹೆಂಗ್ ಮರ್ತೋಗುತ್ತೆ?
ಮತಿಂ ಗುರುಂ ಸಜ್ಜನಾನಾಂ ನಿಜಜನ ಮನೋರಥಾನ್ ಪೂರಯಂತಂ.
ಅಷ್ಟು ದುರ್ಬಲನ ಅಂದ್ರೆ ಮರೆತು ಹೋಗುದಲ್ಲ. ವೇದದ ನಿಜವಾದ ಅರ್ಥ ಏನು? ಅರ್ಥವೇ ಇಲ್ಲ ಅಂತ ಕೆಲವರು, ಅರ್ಥ ಇದ್ರೆ ನಾವು ಹೇಳಿದ ಹಾಗೆ ಅಂತ ಮತ್ತೆ ಕೆಲವರು, ಅವ್ರವ್ರಿಗೆ ಬೇಕಾದಾಗ ಅರ್ಥ ಮಾಡುವಂತಹ ಅಪೇಕ್ಷೆ ಉಳ್ಳವರಾಗಿರ್ತಾರೆ. ಅದ್ರ ನಿಜವಾದ ಎಸೆನ್ಸ್ ಏನು ಯಾರಿಗೂ ಬೇಡ. ಆ ರೀತಿ ನಮ್ಮಲ್ಲಿ ಆ ನಿಜವಾದ ಅರ್ಥವನ್ನ ಸ್ವೀಕರಿಸುವ ಶಕ್ತಿಯನ್ನ ಕಸಿದುಕೊಳ್ಳುವಂಥದ್ದನ್ನೇ ವೇದದ ಅಪಹಾರ ಅಂತ ಹೇಳುದು. ನಮ್ಗೆ ಅರ್ಥ ಆಗದ ಹಾಗೆ ಮಾಡುದು, ತಪ್ಪೇ ಅರ್ಥ ಆಗುವಾಗ ಮಾಡುದು, ಅರ್ಥ ಆದ್ರೂ ಕೂಡ ಸರಿಯಾಗಿ ಅರ್ಥ ಆಗದೆ ಕನ್ಫ್ಯೂಸ್ ಆಗುವಂತೆ ಮಾಡುದು, ಇದು ವೇದಾಪಹಾರ. ಈ ವೇದಾಪಹಾರದ ಕೆಲಸವನ್ನ ಸೋಮಕ ಅನ್ನುವ ಒಬ್ಬ ರಕ್ಕಸ ನಡೆಸಿದ್ರಿಂದ ದೇವತೆಗಳಿಗೆ, ಲೋಕದ ಜನರಿಗೆ ವೇದಾರ್ಥ ಪರಿಚಿಂತನೆ ನಡೆಸುವ ಶಕ್ತಿ ಕಳೆದು ಹೋಯಿತು. ಮತ್ತೆ ಹಯಗ್ರೀವ ರೂಪಿ ಪರಮಾತ್ಮ ಅಂತ ಕೆಲವು ಕಡೆ ಇದೆ, ಅದು ಒಂದು ರೂಪದಿಂದ ಒಂದ್ಸರ್ತಿ ಹಾಗಾಗಿದೆ. ಇನ್ನೊಂದು ಕಡೆ ಇನ್ನೊಂದು ಬಾರಿ ಅಂದ್ರೆ ಎರಡನೇ ಬಾರಿ ವೈವಸ್ವತ ಮನು.
ಪ್ರಳಯ ಕಾಲದ ಮುಂದಿನ ಬೀಜವನ್ನೆಲ್ಲ ಸಂರಕ್ಷಣೆ ಮಾಡಿಕೊಂಡು ಬರುವಾಗ ಮತ್ತೆ ಮತ್ಸ್ಯನಾಗಿ ಭಗವಂತ ಕಳೆದು ಹೋದ ವೇದದ ಮರಳಿಸುವಿಕೆಯನ್ನ ಮಾಡಿದ ಅಂತ ಮಾತು ಇದೆ. ಇನ್ನು ಮುಂದಿನ ಸಾಲು ಎಲ್ಲ ಕಡೆ ಕಾಮನ್ ಆಗಿ ಅದೇ ಅರ್ಥದಲ್ಲಿ ಶರಣದಮ ದೋಷಮಾನಂದ ಪೂರ್ಣಂ ಶರಣಮನಿಶಂ ರಮೇಶಂ ಪ್ರಪದ್ಯೆ ನಾರಾಯಣ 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 ಅಂತ ಅದು ಮತ್ತೆ ಎಲ್ಲರೂ ಸೇರಿ ಹಾಡುವಂತ ಸಾಲು ಬರುತ್ತೆ. ಶರಣದಂ, ಶರಣ ಅಂದ್ರೆ ರಕ್ಷಣೆ ಅಂತ ಅರ್ಥ, ಶರಣದ ಅಂದ್ರೆ ರಕ್ಷಣೆ ಕೊಡುವವ ಅಂತ ಅರ್ಥ, ಶರಣ ಅಂದ್ರೆ ಆಸರೆ, ಮನೆ ಅಂತನೂ ಒಂದು ಅರ್ಥ, ಉಳ್ಕೊಳ್ಳಿಕ್ಕೆ ಅವಕಾಶವನ್ನ ನೀಡುವವ ಅಂತ ಅರ್ಥ ಶರಣದಂ. ಅದೋಷಂ, ದೋಷವೇ ಇಲ್ಲದವನನ್ನು, ಆನಂದಪೂರ್ಣಂ, ಯಾವುದೇ ಕೆಲಸವನ್ನ ಮಾಡುವಾಗ್ಲೂ ತುಂಬಿದ ಮನಸ್ಸಿನಿಂದ ಮಾಡುವ ವ್ಯಕ್ತಿತ್ವವನ್ನ ಆನಂದಪೂರ್ಣ ಅಂತ ಗುರುತಿಸಬಹುದು. ಏನೇ ಹೇಳಿ ಅವ್ರು ಬೇಜಾರೇ ಮಾಡ್ಕೊಳ್ಳಲ್ಲ, ಎಲ್ಲ ಕೆಲಸ ಪ್ರೀತಿಯಿಂದ ಒಂದಾದ್ಮೇಲೆ ಒಂದೊಂದಾದ್ಮೇಲೆ ಒಂದ್ ಮಾಡ್ತಾನೆ ಇರ್ತಾರೆ. ಮುಖದಲ್ಲಿ ಒಂದು ಸಿಂಡರಿಕೆ ಇರುವುದಿಲ್ಲ, ಕಿರಿಕಿರಿ ಅನ್ಸುದಿಲ್ಲ ಅವರಿಗೆ, ಅದು ಸಹಜ ಅಂತ ಮಾಡ್ಬೇಕಾದ ಕೆಲಸ. ನನ್ನೊಟ್ಟಿಗೆ ಈ ತಾಳ್ಮೆ ಹೋದಾಗಲೆಲ್ಲ ನಮ್ಗೆ ನ್ಯಾಯ ಅನ್ಯಾಯ, ದುಷ್ಪ್ರವೃತ್ತಿ, ಸತ್ಪ್ರವೃತ್ತಿ ಎಲ್ಲ ಕಾಣ್ಲಿಕ್ಕೆ ಶುರುವಾಗತ್ತೆ. ಆದ್ರೆ ಆಸಕ್ತಿ ಇದ್ದಾಗ ಅದರಲ್ಲಿ ಪ್ರತಿಯೊಂದರಲ್ಲೂ ಆ ಪೂರ್ಣವಾದ ತೊಡಗುವಿಕೆ ಅನ್ನೋದು ಕಾಣಿಸುತ್ತೆ. ಅದು ಭಗವಂತನ ಗುಣ, ನಮ್ಗ ಕಷ್ಟ ಅದೆಲ್ಲ, ಭಗವಂತನ ಗುಣ ಹಾಗೆ. ಭಗವಂತನಲ್ಲಿ ಯಾವುದೇ ಕೆಲಸ ಇರ್ಲಿ, ಇದು ನನ್ ಕೆಲಸ ಅಲ್ಲ, ಇದು ನನ್ಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹಾಗೆ ಹೇಳೋದ್ರಿಂದ ಅವ್ನು ಭಗವಂತ. ನಾವು ಹಾಗೆ ಹೇಳೋದಿಲ್ಲ, ಅದರಿಂದಾಗಿ ಸಾಮಾನ್ಯರು. ಒಂದ್ ದಿವ್ಸ ಹೇಳಲಿಕ್ಕೆ ಆಗತ್ತಾ ಅಂದ್ರೆ ಒಂದೊಂದು ವಿಷಯದಲ್ಲಿ ಹೇಳ್ಬೋದು, ಒಂದೊಂದು ಅಂಶ ನಮ್ಗೆ ಸಂಬಂಧಪಟ್ಟದ್ದು ಅಂತ ಗೊತ್ತಾದಾಗ ಹೇಳ್ಬೋದು. ಎಲ್ಲದರಲ್ಲೂ ಎಲ್ಲರೂ ಕೂಡ ಪರಿಪೂರ್ಣರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಶರಣಂ, ಮೊದಲು ಶರಣ, ಮೊದಲು ರಕ್ಷಣೆಯನ್ನ ನೀಡುವವ ಅಂದ್ರು. ಶರಣಂ ಅವನೇ ಮನೆ, ಅವನು ಮನೆ ಕೊಡುವವನು ಮಾತ್ರ ಅಲ್ಲ, ಅಥವಾ ನೆಲೆ ನೀಡುವವನು ಮಾತ್ರ ಅಲ್ಲ, ಅವನೇ ಸ್ವತಃ ನೆಲೆ ಯಾವಾಗ್ಲೂ ಅಂತ ಅರ್ಥ. ಅನಿಶಂ, ಅನಿಶಂ ಶರಣಂ, ಯಾವಾಗ್ಲೂ ನಮಗೆ ಗುರಿಯಾಗಿರುವ ಗಮ್ಯವಾಗಿರುವ ರಮೇಶನನ್ನು ಪ್ರಪದ್ಯೆ, ಪಾದ ಹಿಡಿದು ನಮಸ್ಕರಿಸುವೆ, ಅವರಿಗೆ ಅಡ್ಡ ಬಿದ್ದು ನನ್ನ ಸಮರ್ಪಣೆಯನ್ನ ಮಾಡಿಕೊಳ್ತಾ ಇದ್ದೇನೆ ಅಂತ. ಇದು ಮತ್ತಿನ ಮುಂದಿನ ಎಲ್ಲ ಪದ್ಯಗಳಲ್ಲೂ ಒಂದೇ ರೀತಿಯಾಗಿ ಅಭ್ಯಾಸಕ್ಕೆ ಅನುಕೂಲ ಆಗುವಂತೆ ಬಳಕೆಯಾಗಿದೆ. ಅಧೃತ ಸುಮನೋ ಮನೋವಲ್ಲಭೋಯ ಕಮಠವ ಪುಷ ಮಹಾಮಂದರಾದ್ರಿಂ. ಸುಮನೋ ಮನೋವಲ್ಲಭ, ಸುಮನಸ್ ಅಂದ್ರೆ ದೇವತೆಗಳು, ಅವರ ಮನಸ್ಸಿಗೆ ವಲ್ಲಭ, ವಲ್ಲಭ ಅಂದ್ರೆ ಒಡೆಯ. ಸುಮನಸರ ಮನಸ್ಸಿಗೆ ಒಡೆಯನಾದ ಪರಮಾತ್ಮನು ಕಮಠ ವಪುಷ. ಕಮಠ ಅಂದ್ರೆ ಕೆ ಅಠಂತಿ, ನೀರಿನಲ್ಲಿ ಓಡಾಡುವಂಥದ್ದು ವಿಶೇಷವಾಗಿ. ಅದರ ನೀರಿನಲ್ಲಿ ಮಾತ್ರ ಅಲ್ಲ, ಭೂಮಿಯಲ್ಲಿ ಓಡಾಡುತ್ತೆ. ಕಮಠ ಅನ್ನೋ ಶಬ್ದ ರೂಢಿಯಲ್ಲಿ ಆಮೆಗೆ ಹೇಳುವಂಥದ್ದು. ಕಮಠ ವಪುಷ, ಆಮೆಯ ಶರೀರದಿಂದ ಮಹಾಮಂದರಾದ್ರಿಂ ಅಧೃತ, ಅಧೃತ ಅಂದ್ರೆ ಹೊತ್ತನು. ಮಹಾಮಂದರಾದ್ರಿಂ ಯಾವುದೋ ಒಂದು ಕಲ್ಲಿನ ಚೂರನ್ನಲ್ಲ ಬೆನ್ಮೇಲೆ ಇಟ್ಕೊಂಡಿದ್ದು, ಅಥವಾ ಯಾವುದೋ ಬಂಡೆಯ ತುಂಡನ್ನು ಅಲ್ಲ, ಇಡೀ ಬೆಟ್ಟವನ್ನೇ. ಮಹಾಮಂದರ ಅದ್ರಿಂ, ಅದ್ರಿ ಅಂದ್ರೆ ಬೆಟ್ಟ. ಯಾವ ಅದ್ರಿ, ಅದಕ್ಕೆ ಹೆಸರೇನು? ಮಂದರಾದ್ರಿ. ಅದು ಹೇಗಿತ್ತದು? ಮಹಾ, ಎಲ್ಲದಕ್ಕಿಂತ ಎತ್ತರದ್ದು, ಮಹತ್ವದ್ದು. ಅಂತಹ ಮಹಾಮಂದರಾದ್ರಿಯನ್ನು ಯಾರು ದೇವತೆಗಳ ಮನಸ್ಸಿನ ಕಿರಿಕಿರಿಯನ್ನ ಕಳೆಯುವ ಒಡೆಯನಾಗಿ ಅವರಿಗೆ ಒದಗಿದ ಆಪತ್ತನ್ನು, ಕಳೆದುಕೊಂಡ ಸಂಪತ್ತನ್ನು ಮರಳಿಸಿಕೊಡುವುದಕ್ಕೋಸ್ಕರ, ಆಪತ್ತನ್ನ ಕಳೆದು ದೂರಗೈಯುವುದಕ್ಕೋಸ್ಕರ ಭಗವಂತ ವಿಷ ಏನು ಸಮುದ್ರ ಅದು ಅನೇಕ ಅಪರೂಪದ ವಸ್ತುಗಳಿಂದ ಕೂಡಿದ, ಅದಕ್ಕೆ ರತ್ನಾಕರ ಅಂತ ಹೆಸರು. ರತ್ನಾಕರ ಅಂತಂದ್ರೆ ಅಪೂರ್ವದ ಬೆಲೆಬಾಳುವ ವಸ್ತುಗಳನ್ನ ತನ್ನೊಡಲಲ್ಲಿ ಇಟ್ಟುಕೊಂಡದ್ದು ಅನ್ನುವ ಕಾರಣಕ್ಕೆ ಅದಕ್ಕೆ ರತ್ನಾಕರ ಅಂತ ಹೆಸರು. ಆ ರತ್ನಾಕರ ಸಮುದ್ರದ ಒಳಗಿರುವ ಈ ಸಂಪತ್ತನ್ನ ದೇವತೆಗಳು ಮರಳಿ ಪಡೆಯುವುದಕ್ಕೋಸ್ಕರ ಈ ಮಥನ ನಡೆಯಿತು. ಆದ್ರೆ ಮಂದರ ಜಾರಿತು. ಜಾರಿದ ಮಂದರವನ್ನ ಮತ್ತೆ ಮೇಲೇರಿಸಿದವನು ತನ್ನ ಗಟ್ಟಿಯಾದ ಕವಚದಿಂದ ಅಥವಾ ತನ್ನ ಗಟ್ಟಿಯಾದ ಬೆನ್ನಿನ ರಕ್ಷಾ ಕವಚದಿಂದ ಬೆಟ್ಟವನ್ನೇ ಅವನು ಅದು ತಿರುಗಿಸುವಾಗ ಬೆನ್ನು ತುರಿಸಿದಾಗ ಆಗ್ತಿತ್ತಂತೆ, ಖುಷಿ ಆಗ್ತಿತ್ತಂತೆ. ಹಾಗೆ ತನ್ನ ಮೇಲೆ ಏನೋ ಭಾರ ಇಟ್ಟಿದ್ದಾರೆ ಅಂತ ಯೋಚನೆ ಮಾಡ್ಲಿಲ್ಲ ದೇವರು. ನಮ್ಗೆ ಒಂದೊಂದು ಪಾಸಿಟಿವ್ ಆದ ಯೋಚನೆ ಮಾಡುವುದಕ್ಕೆ ಹೇಳಿಕೊಡುವ ರೀತಿ ಅದು. ಬೆನ್ ಮೇಲೆ ಏನೋ ಭಾರ ಇಟ್ಟಿದ್ದಾರೆ ಯೋಚನೆ ಮಾಡ್ಲಿಲ್ಲ. ಅಯ್ಯೋ ಬೆನ್ ತುರಿಸ್ಲಿಕ್ಕೆ ಎಷ್ಟು ಚಂದದ ವ್ಯವಸ್ಥೆ ಮಾಡಿದ್ದಾರೆ, ನಾನೇನು ಬೆನ್ ತಿರುಗಿಸ್ಬೇಕು ಅಂತಾನೂ ಇಲ್ಲ. ಕೆಲವೊಮ್ಮೆ ಬೆನ್ನಿಗೆ ಏನಾದ್ರೂ ಕಚ್ಚಿ ತುರಿಕೆ ಬಂದ್ರೆ ಆಗ ನಾವು ಗೋಡೆಗೆ ಹೋಗಿ ಬೆನ್ನನ್ನು ಉಜ್ಜಬೇಕಾಗತ್ತೆ, ಅಥವಾ ಕೈಯಲ್ಲಿ ಹೀಗೆ ಹಿಂದೆ ಮುಂದೆ ತಿರುಗಿಸ್ಬೇಕಾಗತ್ತೆ. ಇದು ನಾನು ಸುಮ್ನೆ ಅದ್ರ ಅಡಿಗೆ ನಿಂತ್ರೆ ಆಯ್ತು, ಅವರೇ ನನ್ನ ಬೆನ್ನು ತುರಿಸಿ ಎಲ್ಲಾ ಸಮಸ್ಯೆ ಪರಿಹಾರ ಮಾಡುತ್ತಾರೆ ಅಂತ ಖುಷಿಯಿಂದ ಕಮಠ ರೂಪದಿಂದ ತಾನೇ ಶರಣನಾಗಿ ಆಸರೆ ಬೇಕಿರುವವನಿಗೆ ಆಸರೆ ಕೊಟ್ಟು, ದೂರದಿಂದ ಕೊಟ್ರೆ ಬೇರೆ ಕಡೆ ಹೋಗು ನಿಂಗೆ ವ್ಯವಸ್ಥೆ ಮಾಡಿದ್ದೇನೆ ಅಂತ ಹೇಳಿದ್ರೆ ಅದು ಮಾಡ್ತಾನೆ ಶರಣದ, ಎಲ್ಲೋ ದೂರದಲ್ಲಿ ಕೊಡ್ತಾನೆ. ಇಲ್ಲ ನಾನೇ ರಕ್ಷಣೆ ಕೊಡ್ತೇನೆ ಅಂತ ಆದಾಗ ಅದೇ ಬೇಕು ಅಂತ ಬಂದ್ರೆ ಅದು ಆಗ್ತಾನೆ, ಎಲ್ಲೋ ದೂರದಲ್ಲಿ ಜಾಗ ಕೊಡ್ತಾನೆ. ಕೆಲವರಿಗೆ ಏನಂದ್ರೆ ದೇವ್ರು ಬೇಡ, ದೇವ್ರು ಕೊಡುವ ಫೆಸಿಲಿಟೀಸ್ ಬೇಕಷ್ಟೇ ನಮ್ಗೆ, ನಮ್ಗೆ ಸರ್ಕಾರಗಳು ಬೇಡ, ನಮಗೆ ಅವ್ರು ಕೊಡುವ ಫೆಸಿಲಿಟೀಸ್ ಮಾತ್ರ ಬೇಕು. ನಾವು ಆಮೇಲೆ ಅವರನ್ನ ಆಯ್ಕೆ ಮಾಡ್ಕೊಳ್ಳಲ್ಲ, ನಮ್ಗೆ ಅವ್ರು ಕೇವಲ ದೂರದಿಂದ ದೂರಕ್ಕೆ. ಹಾಗಿದ್ದಾಗ ಭಗವಂತ ಅದೂ ಕೆಲಸ ಮಾಡ್ತಾನೆ. ಅವ್ರು ಕೇಳಿದಾರಲ್ಲ, ಒಂದು ಪ್ರಜೆಗಳಾಗಿ ಅವರ ಹಕ್ಕನ್ನ ಕೇಳಿದ್ದಾರೆ, ಆಯ್ತು ಕೊಡ್ತೇನೆ, ದೂರದಲ್ಲೇ ಇರಿ. ಮತ್ತೆ ವಾಪಸ್ ಅದನ್ನ ಅದೆಲ್ಲೋ ಬಿದ್ದೋಯ್ತು, ಇನ್ನೊಂದಾಯ್ತು, ಮತ್ತೊಂದಾಯ್ತು ಅಂದ್ರೆ ಮತ್ತೆ ಕೇಳುವಾಗ ಮತ್ತೆ ಇನ್ನೊಂದ್ ಜಾಗದಲ್ಲಿ ಕೊಡ್ತೇವೆ. ನನ್ನಲ್ಲೇ ಬಂದ್ರೆ ಅದು ಶಾಶ್ವತ, ದೂರದಲ್ಲೆಲ್ಲೋ ಕೊಟ್ರೆ ಅದು ನಶ್ವರ. ಹಾಗೆ ಎರಡೂ ತರದ ಸ್ವರೂಪದಲ್ಲಿ ಭಗವಂತ ಶರಣದನೂ ಆಗ್ತಾನೆ, ಶರಣಮ್ಮೂ ಆಗ್ತಾನೆ. ನಮ್ಗೆ ಯಾವ್ದು ಬೇಕು ಎರಡನ್ನೂ ಆಯ್ಕೆ ಇಟ್ಟಿದ್ದಾರೆ. ಎರಡಕ್ಕಾಗಿಯೂ ದೇವರನ್ನ ಕೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಕೇಳ್ಕೊಂಡ ಮೇಲೆ ಭಕ್ತಿ ಇದ್ದವನಾದ್ರೆ ನನಗೆ ನೀನು ಕೊಡುವ ಸಂಪತ್ತು ಬೇಡ ದೇವರೇ, ನನಗೆ ನೀನು ಬೇಕು ಅಂತ ಅವನ ಹತ್ರ ಬರ್ತಾನೆ. ಹಾಗೆ ಬಂದಾಗ ಇಬ್ಬರನ್ನೂ ಕಾಪಾಡ್ತಾನೆ, ಇಬ್ಬರಿಗೂ ಆಶ್ರಯ ಕೊಡ್ತಾನೆ. ಹತ್ರ ಬಂದಾಗ ಸಿಕ್ಕಿದ ಆಶ್ರಯಕ್ಕಿರುವ ಅನುಭವ ಅದು ಬೇರೆ. ಎಲ್ಲೋ ದೂರದಲ್ಲಿ ಬಂದಾಗ ತುಂಬಾ ಉಪಕಾರ ಮಾಡಿದ್ರು, ನಮ್ಗೊಂದೆಲ್ಲೋ ವ್ಯವಸ್ಥೆ ಅಂತೂ ಮಾಡಿಕೊಟ್ರು, ಅವರನ್ನ ಮತ್ತೆ ನೋಡ್ಲಿಕ್ಕೆ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾವಂತೂ ಆ ಕ್ಷಣದಲ್ಲಿ ಬಂದ ಕಷ್ಟದಿಂದ ಪಾರಾದೆವು ಅಷ್ಟೇ ಭಾವ ಇರುತ್ತೆ. ಅದು ಭಾವ ಕೃತಜ್ಞತೆ ಬೇಕು. ಆದ್ರೆ ಯಾರನ್ನೋ ಕೇಳುವುದಕ್ಕಿಂತ ನಮ್ಮನ್ನೇ ಪ್ರೀತಿಸುವಂತಹ ಭಗವಂತನನ್ನ ಕೇಳುವುದರಲ್ಲಿ ಔಚಿತ್ಯ ಇದೆ ಅನ್ನೋದಕ್ಕೆ ಪ್ರಪದ್ಯೆ ಅಂದ್ರು. ಜಿತದಿತಿ ಸುತೋ ವರಾಹೋ ವರೇಣ್ಯೋ ಧರಣಿ ಮುದದಾದ ಧೀರಾಂ ಪುರಾಯ. ಯಾರು ಹಿಂದೆ ದಿತಿಸುತರು, ಈ ದೈತ್ಯರೆಲ್ಲರೂ ಕೂಡ ಇದು ನಮ್ಮ ಜಾಗ ಅಂತ ವಕ್ ತರ ಕ್ಲೇಮ್ ಮಾಡಿ ಮಂಡಳಿ ಮಾಡಿ ಇಡೀ ಭೂಮಿಯನ್ನು ನುಂಗಿದಂತಹ ದುಸ್ಥಿತಿ ಬಂದಾಗ ನಿಮ್ದೇನೂ ಇಲ್ಲ, ನಿಮ್ಗೆ ಸಂಬಂಧವೇ ಇಲ್ಲ ಅಂತ ನಮ್ಮನ್ನ ದೂರಕ್ಕೆ ತಳ್ಳಿದಾಗ ಭೂಮಿಯಲ್ಲಿ ನಿಜವಾಗಿ ವಾಸ ಮಾಡುವವರಿಗೆ ಸಿಗಬೇಕಾದ ನ್ಯಾಯವನ್ನ ಒದಗಿಸ್ಲಿಕ್ಕೋಸ್ಕರ ವರೇಣ್ಯ, ಎಲ್ಲರಿಂದಲೂ ಈಡ್ಯನಾದ, ಈಣ್ಯ ಅಂದ್ರೆ ಈಡ್ಯ, ಸ್ತುತ್ಯ ಅಂತ ಅರ್ಥ, ನಮಸ್ಕರಿಸ್ಲಿಕ್ಕೆ ಯೋಗ್ಯನಾದಂತಹ ಭಗವಂತ ಧರಣಿಂ ಅವರವರ ನೆಲವನ್ನು, ಅವರವರ ಪಹಣಿಯನ್ನು ಉದದೀಧರತ್ ಮರಳಿ ಅವರ ಕೈಗೆ ಒಪ್ಪಿಸಿದ. ನಾವು ಇವತ್ತು ಮತ್ತೆ ನಮ್ಮ ದುಸ್ಥಿತಿಯನ್ನ ಪರಿಹರಿಸಿಕೊಳ್ಬೇಕು ಅಂದ್ರೆ ಭೂವರಾಹನನ್ನೇ ಪ್ರಾರ್ಥಿಸಬೇಕು. ಅದೊಂದೇ ದಾರಿ, ಬೇರೆ ದಾರಿ ಇಲ್ಲ. ಸುಮ್ಮನೆ ನಾವು ಶಬ್ದಗಳಿಂದ ಹೇಳಿದ್ರೆ ಅಥವಾ ಅಧಿಕಾರಿಗಳಿಗೆ ಗೋಗರೆದ್ರೆ ಸಾಧ್ಯ ಇಲ್ಲ. ಬೇರೆ ನಮ್ಮ ಸಂಸ್ಕಾರ ಕೊಟ್ಕೊಳ್ಳುವುದು, ಎಚ್ಚರ ಇಟ್ಟುಕೊಳ್ಳುವುದು, ಗಮನಿಸ್ತಾ ಇರುವುದು ಇತ್ಯಾದಿಗಳೆಲ್ಲ ಒಂದು ಕಡೆಯ ಬಾಹ್ಯ ಪ್ರಯತ್ನವಾದ್ರೆ, ಆಂತರ ಪ್ರಯತ್ನದಲ್ಲಿ ನಾವು ಭೂವರಾಹನನ್ನ ಪ್ರಾರ್ಥಿಸಿ ನಮ್ಮ ನೆಲವನ್ನು ಉಳಿಸಿಕೊಳ್ಬೇಕಾದ ಎಲ್ಲದಕ್ಕೂ ಪರಿಹಾರ ಇದೆ. ಎಲ್ಲದಕ್ಕೂ ಹಾಗಂತೇಳಿ ಬರೀ ಚಪ್ಪಾಳೆ ತಟ್ತಾ ಭಜನೆ ಮಾಡ್ತಾ ಕೂತ್ರೆ ಸಾಕಾಗುದಿಲ್ಲ. ಸುತ್ತ ಇದ್ದ ನಮ್ಮ ನಮ್ಮಲ್ಲಿನ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳನ್ನ ನಾವು ಕಳ್ಕೊಳ್ಳೇಬೇಕು. ಆ ವ್ಯವಸ್ಥೆ ಬಂದಾಗ ಅವರು ಹೇಳಿದ ಸಂಗತಿಯನ್ನು ಒಪ್ಲಿಲ್ಲ ಅಂತ ಅವರ ಅಧಿಕಾರ ಚಲಾಯಿಸುವ ಪ್ರಸಂಗ ಬಂದಾಗ ಅವರು ಎದುರುಗಡೆ ಇರೋನನ್ನು ಯಾರು ಅಂತ ನೋಡಲ್ಲ, ನಮ್ಮ ಅಭಿಪ್ರಾಯನೂ ಒಪ್ಪಲ್ವಾ ಅಷ್ಟೇ, ಅವನ ತಲೆ ಉರುಳ್ಬೇಕು. ಉಳಿದಂತೆ ಇನ್ಯಾವುದನ್ನು ನಾವು ಈ ದೇಶದಿಂದ ಬಂದವರು, ಈ ಭಾಷೆಯಿಂದ ಬಂದವರು, ಈ ಮತದಿಂದ ಬಂದವರು, ಈ ಮಠದಿಂದ ಬಂದವರು, ನಾವು ಅವರ ಇವರಲ್ಲಿ ಹೆಚ್ಚಿನವರು, ನಾವು ಇವರಲ್ಲಿ ಕಮ್ಮಿಯವರು, ನಾವು ತುಂಬಾ ದೀನರು, ನಾವು ತುಂಬಾ ಹೀನರು, ಇದ್ಯಾವುದು ಲೆಕ್ಕಕ್ಕೆ ಬರಲ್ಲ. ನಾನು ಹೇಳಿದ್ದು ಒಪ್ಪಲ್ವಾ? ದಿತಿ ಸುತ, ದಿತಿ ಅಂದ್ರೆ ದೋ ಅವಖಂಡನೆ ಅಂತ, ಕತ್ತರಿಸುವುದು, ರಕ್ಕಸರ ಸ್ವಭಾವ ಅದು. ನಾವು ಹೇಳಿದ್ದು ಒಪ್ಲಿಲ್ಲ ಅಂದ್ರೆ ನಿಮ್ಮನ್ನು ಹಿಂಡಿ ಹಿಪ್ಪೆ ಮಾಡ ಹಾಕ್ತೀವಿ, ಕತ್ತರಿಸಿ ದಿಕ್ಕು ದಿಕ್ಕುಗಳಿಗೆ ಎಸ್ದು ಬಿಡ್ತೇವೆ. ಇಂತಹ ದುಸ್ಥಿತಿಯಿಂದ ಪಾರಾಗಬೇಕು ಅಂದ್ರೆ ನಾನು ಯಾವುದನ್ನು ಇಲ್ಲದನ್ನು ಹೇಳಿಲ್ಲ, ಅಲ್ಲಿ ಇದ್ದಿದ್ದನ್ನು ಹೇಳ್ತಿದ್ದೇನೆ ನಾನು. ಅಲ್ಲಿಯ ಆಲೋಚನೆಯನ್ನ ನಾವು ಏನ್ ಹೇಳಿದ್ರು ಅದನ್ನ ಅರ್ಥ ಮಾಡ್ಕೊಳ್ಳದೆ ಇನ್ನೂ ದಡ್ರ ಹಾಗೆ ಅದನ್ನ ಇದನ್ನ ದೂರ್ತಾ ನಮ್ಮ ನಮ್ಮನ್ನೇ ಹಳಿದುಕೊಳ್ತಾ ನಾವು ಕೂತ್ಕೊಳ್ತೇವೆ ಅಂತಂದ್ರೆ, ನಾಳೆ ಹಳಿದುಕೊಂಡದ್ದು ಬಂತು, ಜೊತೆಗೆ ಉಳಿಲಿಕ್ಕೆ ಪ್ರಶ್ನೆ ಬಂದಾಗ ಉಳಿಲಿಕ್ಕೆ ಜಾಗ ಇಲ್ಲ ಅನ್ನೋ ಉತ್ತರವೇ ಬರುತ್ತೆ. ಅದರಿಂದಾಗಿ ನಮ್ಮ ಉಪಾಸನೆಯಲ್ಲಿ ಭೂವರಾಹನನ್ನ ಚಿಂತಿಸಬೇಕಾದ ಅನಿವಾರ್ಯತೆ ಇದೆ. ಶರಣದಂ, ಅವನೇ ನೆಲೆ ಕೊಡ್ಬೇಕಷ್ಟೆ, ಅವನೇ ನೆಲೆಯಾಗ್ಬೇಕು, ಅವನೇ ನೆಲೆ ಕೊಡ್ಬೇಕು. ಅಂತಹ ಆನಂದಪೂರ್ಣನಾದ, ನಿರ್ದುಷ್ಟನಾದ, ನಿರಂತರ ನಮ್ಮಿಂದ ಸ್ತುತಿಗೆ ಯೋಗ್ಯನಾದ ಭಗವಂತನನ್ನು ಪ್ರಪದ್ಯೆ. ಅವನ ರಮೆಯ ರಸ, ರಮೇಶ ಅನ್ನುವ ಶಬ್ದ, ರಮಾ ಅನ್ನುವುದು ಆನಂದಪೂರ್ಣವಾಗಿ ಇದ್ದವಳ ಅನುಭವ ಅದು. ಅವಳು ಆನಂದವಾಗಿದ್ದಾಳೆ ಅಂದ್ರೆ ಭಗವಂತನ ಜೊತೆಗಿದ್ದಾಳೆ ಅನ್ನುವ ಕಾರಣಕ್ಕಾಗಿ. ನಾವು ಆನಂದವಾಗಿ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಭಗವಂತನ ಅನುಸಂಧಾನವನ್ನ ಬಿಡದೆ ನಮ್ಮ ಪ್ರಯತ್ನದಲ್ಲಿ ತೊಡಗಬೇಕು ಅಂತ ಅರ್ಥ. ಅವಳು ಅನೇಕ ಕಾರ್ಯಗಳನ್ನು ಮಾಡಿ ಭಗವಂತನಿಂದ ಮೆಚ್ಚುಗೆಯನ್ನ ಸಂಪಾದಿಸಿದವಳು. ನಾವು ಕೂಡ ಅನಂತ ಕಾರ್ಯಗಳಲ್ಲಿ ತೊಡಗ್ಲಿಕ್ಕಾಗದೇ ಇದ್ರು ನಮ್ಮ ಅಂತವತ್ತಾದ ಕಾರ್ಯದಲ್ಲಿಯೇ ಪ್ರಾಮಾಣಿಕವಾಗಿ ತೊಡಗುವುದರಿಂದ ಭಗವಂತ ಪ್ರೀತನಾಗ್ತಾನೆ.
ದಿತಿ ಜಗಜ ರಾಜ ವಿಧ್ವಂಸ ಸಿಂಹಂ ಪ್ರಖರ ನಖರಾಖ್ಯ ವಜ್ರಂ ನೃಸಿಂಹಂ. ದಿತಿಜ ಗಜರಾಜ ವಿಧ್ವಂಸ ಸಿಂಹಂ. ಮತ್ತೆ ದಿತಿಜರೆ, ದಿತಿ ಅಂತಂದ್ರೆ ದೇವಲೋಕದ ಕಶ್ಯಪನ ಮಡದಿಯರಲ್ಲಿ ಒಬ್ಳು. ಆದ್ರೆ ಅವಳು ಸಾತ್ವಿಕಳೆ. ಎಲ್ಲಿಂದನೋ ಒಂದು ದುಷ್ಟತನ ಬರ್ಬೇಕಲ್ಲ, ಅದು ಬರುವುದು ಕೂಡ ಒಂದು ಮೂಲದಲ್ಲಿ ಯಾವುದು ಯಾರನ್ನು ಆಯ್ಕೆ ಮಾಡ್ಕೊಳ್ಳೋದು ಅಂತಂದಾಗ ಕೆಟ್ಟವರನ್ನ ಆಯ್ಕೆ ಮಾಡ್ಕೊಳ್ಬೇಕು. ಯಾರೋ ಒಬ್ರು ಎಲ್ಲಿಂದನೋ ಒಂದ್ ಕಡೆಯಿಂದ ಹುಟ್ಲೇಬೇಕಾ? ಪ್ರೀತಿಯಿಂದ ದೈತ್ಯರು ಹುಟ್ಟಿದ್ರು, ಒಳ್ಳೆಯವರು ಇದ್ರು. ಯಾರು ಕೆಟ್ಟ ಅಲ್ಲಿ ಹುಟ್ಟಿ ಬಂದ್ರು ಅಂದ ತಕ್ಷಣ ಕೆಟ್ಟವರಾಗ್ಬೇಕು ಅಂತಿಲ್ಲ. ಆದ್ರೆ ಸ್ವಭಾವದ ದೃಷ್ಟಿಯಿಂದ ಆ ಶಬ್ದವನ್ನ ದೈತ್ಯ ಅಂತ ತೆಗೆದುಕೊಂಡ್ರೆ ಆವಾಗ ದಿತಿಜ ಅನ್ನೋ ಶಬ್ದ ಅವ್ರು ಎಲ್ಲ ಕಡೆ ಖಂಡಿಸುವುದೇ ಅವರ ತಮ್ಮ ತಮ್ಮತನವನ್ನ ಮಂಡಿಸುವುದು, ಮಂಡಳಿಗಳಿಂದ ನಿರ್ಮಿಸಿ ಎಲ್ಲರನ್ನು ಕಿತ್ತುಕೊಳ್ಳುವುದು, ಇದೇ ಅತ್ಯಂತ ಕೆಟ್ಟ ಆನೆ ತರದ್ದೇ ದಾರಿ. ಗಜರಾಜ ವಿಧ್ವಂಸ ಸಿಂಹಂ, ಆನೆ ಹೋದದ್ದೇ ದಾರಿ ಅನ್ನುವ ಹಾಗೆ ಅವರು ಕಾಲಿಟ್ಟಲ್ಲೆಲ್ಲ ನಮ್ದೇ ಜಾಗ, ನೀವೇನು ಇಲ್ಲಿ ಮಾಡುವ ಹಾಗಿಲ್ಲ, ಕೃಷಿ ಭೂಮಿ ಆಗಿರ್ಲಿ, ಮನೆ ಆಗಿರ್ಲಿ, ಯಾವ್ದೋ ಶಿಕ್ಷಣ ಸಂಸ್ಥೆ ಆಗಿರ್ಲಿ, ಕೊನೆಗೆ ವಿಧಾನಸೌಧ ಆದ್ರೂ ಸರಿ, ಇದು ನಮ್ದೇ ಅಂತ ಆನೆಯಂತೆ ಸಾಗುವಂತಹ ದುಷ್ಟರ ವಿಧ್ವಂಸ ಸಿಂಹಂ, ಅವರನ್ನ ಬುಡಮೇಲು ಮಾಡುವ ಸಿಂಹದಂತಿರುವ ಆನೆಗೂ ಒಂದು ಅಡಿ ಇದೆ, ಆನೆಗೂ ಒಂದು ಭಯಗೊಳಿಸುವ ದುರ್ಗಾದೇವಿ ಇದ್ದಾಳೆ. ದುರ್ಗೆ ಸಿಂಹವಾಹಿನಿಯಾಗಿ ಬಂದ್ಲು ಅಂತಂದ್ರೆ ಆ ನಿಜವಾದ ಆ ಶಕ್ತಿಯ ಪ್ರದರ್ಶನ ಆಯ್ತು ಅಂದ್ರೆ ಅದು ಆಗುದೇ ಕಷ್ಟ. ನಿದ್ದೆ ಮಾಡಿ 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 ಎಲ್ಲ ಹೇಳ್ಕೊಳ್ಳಿಕ್ಕೆ ನಮ್ಮ ಹತ್ರ ಅದಿದೆ, ಇದಿದೆ, ಇನ್ನೊಂದಿದೆ, ಮತ್ತೊಂದಿದೆ, ಆದ್ರೆ ಎಲ್ಲ ಕನಸಲ್ಲಿದೆ. ಎಚ್ಚರದಲ್ಲಿ ಏನಿದೆ? ಎಚ್ಚರದಲ್ಲಿ ಏನೂ ಇಲ್ಲ, ಬರೀ ಶೂನ್ಯವೇ ಆವರಿಸಿಕೊಂಡಿದೆ ಅನ್ನೋ ಸ್ಥಿತಿ ಇರುವಂತದ್ದು. ವಿಧ್ವಂಸ ಸಿಂಹಂ ಪ್ರಖರ ನಖರಾಖ್ಯ ವಜ್ರಂ ನೃಸಿಂಹಂ, ಆಯುಧಗಳನ್ನೆಲ್ಲ ಹಿಡಿದುಕೊಂಡು ಬಗೆ ಬಗೆಯ ರೀತಿಯಿಂದ ನಾಶ ಮಾಡುವಂತಹ ದುಷ್ಟ ದೈತ್ಯರ ಆಟೋಪವನ್ನ ಪರಿಹರಿಸುವುದಕ್ಕಾಗಿ ಬಳಸಿಕೊಂಡದ್ದು ಪ್ರಖರ ನಖರಾಖ್ಯ ವಜ್ರಂ ನೃಸಿಂಹಂ. ನಂಗೆ ಆಶ್ಚರ್ಯ ಆಗಿದ್ದೇನು ಅಂದ್ರೆ, ಆಯುಧ ಇಲ್ಲದೆ ನಾನು ಯಾವುದೇ ಆಯುಧದಿಂದ ಸಾಯಬಾರದು ಅಂತ ಕೇಳ್ಕೊಂಡವನು. ಆದ್ರೆ ನೃಸಿಂಹ ರೂಪದಿಂದ ಆಯುಧ ಇಲ್ಲದೆ ಕೇವಲ ತನ್ನ ಕೈಯಲ್ಲಿರುವ ಒಂದು ಸಣ್ಣ ದೇಹದಲ್ಲಿ ತಾನ್ ದೇವರೇ ಕೊಟ್ಟಿರುವ ಒಂದು ಆಯುಧ, ಉಗುರುಗಳನ್ನೇ ಬಳಸಿಕೊಂಡು ನಮ್ಮ ಹತ್ರ ಏನಿದೆಯೋ ಅದನ್ನ ಆಯುಧವಾಗಿ ಬಳಸುವ ಶಕ್ತಿ ಇರ್ಬೇಕು. ಬರಿಗೈಯಲ್ಲಿದ್ದನು, ಅಯ್ಯೋ ನನ್ನ ಹತ್ರ ಎಂತದೂ ಇಲ್ಲ, ಹೇಗೆ ಯುದ್ಧ ಮಾಡುದು ಅಂತ ತಲೆ ಕೆಡಿಸಿಕೊಳ್ತಾನೆ. ಆದ್ರೆ ಜಾಣನಾದವನು ತನ್ನ ಹತ್ರ ಇರುವ ಸಣ್ಣ ವಸ್ತುವನ್ನು ಕೂಡ ತನ್ನ ರಕ್ಷಣೆಗೆ ಹೇಗೆ ಬಳಸಿಕೊಳ್ಬೇಕು ಅನ್ನುವಷ್ಟು ಒಂದು ಪ್ರಜ್ಞೆಯನ್ನು ಬೆಳೆಸಿಕೊಂಡಿದ್ರೆ, ಅದಕ್ಕೆ ಬೇಕಿರುವ ಒಂದು ತರಬೇತಿಯನ್ನು ಕೊಟ್ಟಿದ್ರೆ ಅವನು ಅದರಿಂದನೇ ತನ್ನ ಜೀವ ಉಳಿಸ್ಕೊಳ್ಬಹುದು. ಜೀವ ಉಳಿಸ್ಕೊಳ್ಳಿಕ್ಕೆ ದೊಡ್ಡ ಆಯುಧ ಬೇಕಿಲ್ಲ, ಇರುವ ಆಯುಧವನ್ನ ಬಳಸಿಕೊಳ್ಳುವ ನ್ಯಾಕ್ ಅದು ಗೊತ್ತಿರಬೇಕು ಅಂತ ನರಸಿಂಹ ನಮಗೆ ತೋರಿಸಿಕೊಡ್ತಾನೆ. ಹಾಗಾಗಿ ನರಸಿಂಹನ ಚಿಂತನೆಯ ಫಲ ಏನು ಅಂದ್ರೆ, ಬೇಕು ಆಯುಧ ಇಲ್ಲದೆ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆಯಲ್ಲಿ ಒಂದ್ ಸಣ್ಣ ಕುಡುಗೋಲು ಸಿಗಲ್ಲ, ಒಂದ್ ಸಣ್ಣ ಸ್ಕ್ರೂ ಡ್ರೈವರ್ ಸಿಗಲ್ಲ. ಶತ್ರುಗಳು ಯಾರಾದ್ರೂ ನಮ್ಮ ಮೇಲೆ ಇದ್ದಕ್ಕಿದ್ದ ಹಾಗೆ ಕೈಯಲ್ಲಿ ಆಯುಧ ಹಿಡ್ಕೊಂಡು ಬಂದ್ರು ಅಂದ್ರೆ ನಮ್ಮ ಮನೆಯಲ್ಲಿ ಎಲ್ಲ ನಾವು ತುಂಬಾ ಶಿಸ್ತು ಎಲ್ಲ ತಗೊಂಡೋಗಿ ಒಂದು ಗುಜರಿ ಹಾಕಿರ್ತೇವೆ, ಇಲ್ಲ ಮನೆಯಲ್ಲಿ ನಮ್ ಯಾರ ಕೈಗೂ ಸಿಗದ ಹಾಗೆ ಅಡಗಿಸಿ ಇಟ್ಟಿರ್ತೇವೆ, ಅದ್ ನಮ್ ಕೈಗೆ ಸಿಗಲ್ಲ. ಒಂದೇ ಸರ್ತಿ ನಮ್ಮ ಮೇಲೆ ಯಾರೋ ಎರಗಿದ್ರು ಅಂದ್ರೆ ಬೇಕಿರುವ ವಸ್ತುಗಳು ಕೈಗೆ ಸಿಗಲ್ಲ. ಹಾಗಾಗದೆ ಎಲ್ಲಿ ಏನಿದೆ ಅಂತ ಗೊತ್ತಿರ್ಬೇಕು, ಅದನ್ನ ಎದುರುಗಡೆ ಇಟ್ಟಿರ್ಬೇಕು ಅಂತ ಹೇಳಲ್ಲ. ಆದ್ರೆ ನಮ್ಮ ನಮ್ಮ ರಕ್ಷಣೆಗೆ ಬೇಕಿರುವಂತಹ ವಸ್ತುಗಳನ್ನ ನಾವು ಸದಾ ಸಿದ್ಧ ಮಾಡಿ ಇಟ್ಕೊಳ್ಬೇಕಾದ್ ನಮ್ ಕರ್ತವ್ಯ. ಅದು ಯಾವ ಕ್ಷಣಕ್ಕೆ ಬರಬಹುದು ಅಂತ ಗೊತ್ತಿಲ್ಲ. ನಾವು ನೋಡ್ತಾ ಇದ್ದೇವೆ ಅಕ್ಕಪಕ್ಕದ ಪರಿಸರಗಳಲ್ಲಿ ಏನಾಗ್ತಿದೆ ಅಂತ. ಇದಕ್ಕೆ ಕನಿಷ್ಠ ನಮ್ಮಲ್ಲಿ ಒಂದು ಎಚ್ಚರಿಕೆ ಆದ್ರೂ ಇರ್ಬೇಕು. ಅಪಾಯದ ಕರೆಗಂಟೆ ಎಷ್ಟು ಸರ್ತಿ ಹೊಡೆದಾಗ್ಲೂ ಅದನ್ನೇ ಅಲಾರ್ಮ್ ಅನ್ನ ಆಫ್ ಮಾಡಿ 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 ಮಲಗಿ, ಆಮೇಲೆ ಇನ್ನು 9 ಗಂಟೆಗೆ 5 ನಿಮಿಷ ಇದೆ ಅಂತಂದಾಗ ಆಫೀಸು ಅಂತಂದಾಗ ಓಡ್ಲಿಕ್ಕೂ ಇಲ್ಲ ಬಿಡ್ಲಿಕ್ಕೂ ಇಲ್ಲ ಅನ್ನೋ ದುಸ್ಥಿತಿ ಬರುತ್ತೆ. ಅದಾಗದಂತೆ ನಮ್ಮನ್ನ ರಕ್ಷಿಸಿಕೊಳ್ಳಿಕ್ಕೆ ನೃಸಿಂಹ ಎಚ್ಚರ ಕೊಡ್ತಾನೆ. ಆಯುಧ ಎಷ್ಟು ದೊಡ್ಡದಿದೆ ಅನ್ನೋದು ಮುಖ್ಯ ಅಲ್ಲ, ಆಯುಧ ಬಳಸ್ಲಿಕ್ಕೆ ಹೇಗೆ ಗೊತ್ತಿದೆ ಅನ್ನೋದು ಮುಖ್ಯ. ಅದನ್ನ ನೃಸಿಂಹ ಪ್ರಖರ ನಖರಾಖ್ಯಂ, ಉಗುರು ಸಾಕುರಿ ಪ್ರಖರ, ಅದು ಅದು ಏನ್ ಬೇಕಾದ್ರೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಳಸಿಕೊಳ್ಳುವುದಕ್ಕೆ ನಮಗೊಂದು ನ್ಯಾಕ್ ಬೇಕು, ನಾಜೂಕುತನ ಬೇಕು. ಅದು ವಜ್ರ. ಯಾವಾಗ ನಾವು ಎದೆಯಲ್ಲಿ ಧೈರ್ಯ ಇದೆಯೋ ಕೈಯಲ್ಲಿರುವ ಸಣ್ಣ ಸೂಜಿಯು ಕೂಡ ಎಷ್ಟು ಬೇಕಾದ್ರೂ ದೊಡ್ಡ ಕೆಲಸ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವನಿಗೆ ಎಷ್ಟು ಅವಕಾಶ ಇದೆಯೋ ಅಷ್ಟೇ ಅವಕಾಶ ನಮಗೂ ಇರುತ್ತೆ. ಆ ಅವಕಾಶವನ್ನು ಬಳಸಿಕೊಳ್ಳುವಲ್ಲಿ ನಾವು ಸಫಲರಾಗಬೇಕು ಅನ್ನೋದನ್ನ ನರಸಿಂಹ ತನ್ನ ಉಗುರಿನಿಂದಲೇ ಶತ್ರುವನ್ನು ಸೀಳುವುದರ ಮೂಲಕ ತೋರಿದ ಇಂತಹ ಶರಣದಂ ಶರಣಂ ಆನಂದಪೂರ್ಣಂ ರಮೇಶಂ ಅನಿಶಂ ಪ್ರಪದ್ಯೆ ಅಂತ ಹೇಳ್ತಾ ಇದ್ದಾರೆ. ಅನುಜ ಮಮರಾಧಿರಾಜಸ್ಯ ಬಾಲಂ ಸಿತಬಲಿ ಬಲಂ ತ್ರಿವಿಕ್ರಾಂತಿಮಂತಂ. ಅನುಜ ಅನುಜಂ ಅಮರಾಧಿರಾಜಸ್ಯ ಅನುಜಂ. ಅಮರಾಧಿರಾಜ ಅಂದ್ರೆ ಇಂದ್ರ, ಅಮರರು ಅಂದ್ರೆ ಮರ ಅಲ್ಲದವರು, ಮರ ಅಂದ್ರೆ ಉರುಳಿಸ್ಲಿಕ್ಕಿರುವುದು ಅಂತ ನಮ್ಮ ಹತ್ರ ಒಂದು ತಪ್ಪು ಕಲ್ಪನೆ ಇದೆ. ಹಾಗಾಗಿ ನಾವು ಕೂಡ ಈಗ ಉರುಳಿಸ್ಲಿಕ್ಕೆ ಯೋಗ್ಯರಾದ ಹಾಗೆ ಎದ್ದು ನಿಂತಿದ್ದೇವೆ. ನಾವು ಉರುಳಿಸಿದ್ರೆ ಉರುಳುದೇ ಕೆಲಸ, ನಾವು ಎದುರಿಸ್ಬೇಕು ಅನ್ನುವಷ್ಟು ಎಚ್ಚರವೇ ಇಲ್ಲ. ನಾವು ನಿದ್ದೆಯಲ್ಲಿ ಆರಾಮಾಗಿದ್ದೇವೆ. ವೇದವಿದ್ದರೆ, ಶಾಸ್ತ್ರವಿದ್ದರೆ, ಘನ ಪರಂಪರೆ ಇದ್ದರೆ, ಗಂಗೆ ಇದ್ದರೆ, ತುಂಗೆ ಇದ್ದರೆ, ಗಿರಿ ಹಿಮಾಲಯವಿದ್ದರೆ, 3100 ಮಂದಿರ ದೈವ ಸಾಸಿರವಿದ್ದರೆ ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಎಲ್ಲ ಇದೆ, ನಿದ್ದೆಯಲ್ಲಿದೆ, ಏನು ಉಪಯೋಗ ಇಲ್ಲ. ಮರ ಆಗಿ ಬಿಟ್ರೆ ಕಡ್ದಾಕ್ತಾರೆ. ಅದರಿಂದ ಅಮರ ಆಗ್ಬೇಕು. ನಮ್ಮನ್ನ ತೊಂದರೆ ಕೊಡುವಾಗ ನಾವು ಎದುರಿಸಿ ಅವರನ್ನ ನಿರ್ಲಕ್ಷ್ಯಗೊಳಿಸುವ ತಾಕತ್ತಿರ್ಬೇಕು. ಆಗ ನಾವು ಅಮರರು. ಅಮರರು ಅಂದ್ರೆ ನಾನು ಶರೀರದಿಂದ ಬಿಟ್ಟು ಹೋಗೋ ವಿಷಯದಲ್ಲಿ ಹೇಳ್ತಿಲ್ಲ, ಶರೀರ ಬಿಟ್ಟು ಹೋಗ್ಲೇಬೇಕು. ಆದ್ರೆ ಬೇರೆಯವ್ರು ಬಿಟ್ಟು ಕಳಿಸುವಂಗಿರ್ಬಾರ್ದು. ನಾವು ನಮ್ಗೆ ಹೋಗ್ಬೇಕು ಅಂತ ನಾವೇ ತಯಾರಾಗಿ, ದೇವರೇ ನೀನ್ ಕೊಟ್ಟಷ್ಟು ದಿವಸ ಚೆನ್ನಾಗಿ ಬದುಕ್ತೇನೆ, ಕುರುವನ್ನೇವ ಇಹ ಕರ್ಮಾಣಿ ಜಿಜೀವಿಷೇತ್ ಶತಂಗ್ ಸಮಾಹ. ದೇವರೇ ನೀನ್ ಕೊಟ್ಟ 100 ವರ್ಷದ ಆಯುಷ್ಯವನ್ನ ಚೆನ್ನಾಗಿ ಬಾಳಿ ನಿನಗೆ ಪ್ರೀತಿ ಆಗುವಂತೆ ನಾನು ಬದುಕ್ತೇನೆ ಅಂತನ್ನುವ ಧೈರ್ಯದಲ್ಲಿ ಬದುಕಬೇಕು. ಹಾಗೆ ಬದುಕುವವರು ಅಮರರು. ದೇವತೆಗಳು ಅಂದ್ರೆ ಎಲ್ಲಿಂದಲೂ ಉದುರಿ ಬಿದ್ದವರು ಮಾತ್ರ ಅಲ್ಲ, ಯಾರು ಬದುಕಿನುದ್ದಕ್ಕೂ ಎಂಥ ಹೋರಾಟಕ್ಕೂ ಬೆನ್ನು ಕೊಡದೆ ಮುನ್ನಡೆದು ಎದೆ ಕೊಟ್ಟು ನಡೆದವರೆಲ್ಲ ಅಮರರು. ನಾವು ಅಮರ್ ಜವಾನ್ ಅಂತ ಯಾಕೆ ಹೇಳುದು? ಸತ್ತಿಲ್ವ ಅವರು? ಆದ್ರೂ ಅಮರರು ಯಾಕೆ ಅವರು? ಸಾಯುವಾಗ ಬೆನ್ ಕೊಟ್ರೆ ಅವರು ಮರರು. ಈಗ ನಾವು ಮಾಡ್ತಾ ಇರುವ ಅವ್ಯವಸ್ಥೆ ಅಂತದ್ದೇ. ನಾವೆಲ್ಲ ಮರ ಯಾಕೆ ಅಂದ್ರೆ, ಮರ ಅಂದ್ರೆ ಮೃಂಜ ಮರಣೆ, ಮರಣಶೀಲರು. ಅಯ್ಯೋ ಸಾಯ್ಲಿಕ್ಕೆ ನಾವು ಹುಟ್ಟಿದ್ದೇ ಸಾಯ್ಲಿಕ್ಕೆ ಅಂತ. ಈ ಕುರಿಗಳು ಇದ್ರಲ್ಲೆಲ್ಲ ಬಾಕ್ಸ್ ಅಲ್ಲಿ ಹಾಕೊಂಡು ಕೋಳಿಗಳನ್ನ ತಗೊಂಡು ಹೋಗುವಾಗ ಅವುಗಳು ಪ್ರತಿ ಕ್ಷಣವೂ ಕೂಡ ಪಕ್ಕದಲ್ಲಿ ಒಂದು ಕೋಳಿಯನ್ನು ತಗೊಂಡು ಹೋದ್ರು ಕೂಡ ಅದು ತೊಂದ್ರೆ ಇಲ್ಲ, ಅದು ಯಾವಾಗ ತಗೊಂಡು ಹೋಗ್ತಾರೆ, ನಮ್ಮನ್ನು ಒಂದ್ ದಿವಸ ತಗೊಂಡು ಹೋಗಿ ಖುಷಿ ಪಡಿಸ್ತಾರೆ ಅಂತ ಅದು ಭಾವಿಸ್ತಾ ಇರುತ್ತೆ. ಅದು ಗೊತ್ತಿಲ್ಲ ಅದಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಆ ಕ್ಷಣದಲ್ಲೂ ಕೂಡ ಅದು ಆನಂದವಾಗಿ ತಿಂತಾ ಇರುತ್ತೆ, ಕಣ್ಮುಚ್ಚಿ ತನ್ನ ಆನಂದವನ್ನು ಅನುಭವಿಸ್ತಾ ಇರುತ್ತೆ. ನಾವು ಹಾಗೆ ಪಕ್ಕದಲ್ಲೆಲ್ಲೋ ಆಯ್ತು, ಪಕ್ಕದ ದೇಶದಲ್ಲೆಲ್ಲೋ ಆಯ್ತು, ಪಕ್ಕದ ರಾಜ್ಯದಲ್ಲೆಲ್ಲೋ ಆಯ್ತು, ಪಕ್ಕದ ಜಿಲ್ಲೆಯಲ್ಲೆಲ್ಲೋ ಆಯ್ತು, ಪಕ್ಕದ ತಾಲೂಕಲ್ಲೆಲ್ಲೋ ಆಯ್ತು, ಪಕ್ಕದ ಊರಲ್ಲೆಲ್ಲೋ ಆಯ್ತು, ಅಯ್ಯೋ ಪಕ್ಕದ ಮನೆಯಲ್ಲೆಲ್ಲೋ ಆಯ್ತು, ಅಯ್ಯೋ ಪಕ್ಕದ ಮನೆಯಲ್ಲ ನಮ್ಮ ಮನೆಯಲ್ಲೇ ಪಕ್ಕದವನಿಗಾಯ್ತು, ನನಗೇನಾಗ್ಲಿಲ್ಲ ಅನ್ನುವಷ್ಟು ಜಾಡ್ಯ ಜಡ್ಡು ಹಿಡಿದ ಬುದ್ಧಿಯಿಂದ ಎಂದೂ ಕೂಡ ನಾವು ಪಾರಾಗುದು ಸಾಧ್ಯ ಇಲ್ಲ. ಅಮರರಾಗಬೇಕು ಅಂದ್ರೆ ಈ ಜಾಡ್ಯ ಬಿಡಬೇಕು. ಈ ಜಾಡ್ಯ ಬಿಡುವುದು ಅಂದ್ರೆ ಇಂದ್ರನನ್ನ ನೋಡಿ ಕಲಿಬೇಕು. ಅಮರಾಧಿರಾಜ ಎಷ್ಟು ಸರ್ತಿಯ ಅಪಾಯಗಳು ಬಿಡುವುದಿಲ್ಲ. ನಾವು ಒಂದು ಸರ್ತಿ ಅವರನ್ನ ದೂರೀಕರಿಸಿದ್ರು ಕೂಡ ಮತ್ತೆ ಅದು ರಕ್ತ ಬೀಜಾಸುರನ ಹಾಗೆ ಬಿತ್ತಿದಲ್ಲೆಲ್ಲ ಎದ್ದು ಬರ್ತಾ ಇರುತ್ತೆ, ನೆತ್ತರು ತಾಗಿದಲ್ಲೆಲ್ಲ ಅದಕ್ಕೊಂದು ಮತ್ತೊಂದು ಸ್ವರೂಪ ಸಿಗುತ್ತೆ. ವಿಷಕ್ರಿಮಿ ನ್ಯಾಯದಿಂದ ಮರಳಿ ಮರಳಿ ನಮ್ಮನ್ನ ಕೆರಳಿಸ್ತಾ ಇರುತ್ತೆ. ಆದ್ರೂ ದೇವತೆಗಳು ಸೋಲದೆ, ಸೋತು ಕೆಲವೊಂದ್ ಸರ್ತಿ ಬೆನ್ನು ಕೊಡುವುದು ಅಪರೂಪಕ್ಕಿದೆ, ತುಂಬಾ ಅಪರೂಪಕ್ಕೆ. ಆಗ ಅವರಿಗೂ ಕೂಡ ಅಪಾಯ ಆದಾಗ ಅವರೇ ಕೆಚ್ಚದೆಯವರು. ಆದ್ರೆ ಕೆಚ್ಚದೆಯವರಾಗಿ ಬೆನ್ನು ತೋರಿಸುವ ಪ್ರಸಂಗ ಬಂದಾಗ ಅವರು ಬೆನ್ನು ತೋರಿಸಿದ್ದು ಭಗವಂತನನ್ನ ಬೇಡ್ಲಿಕ್ಕೋಸ್ಕರ ಅಷ್ಟೇ ಹೊರತು ಯುದ್ಧದಿಂದ ಹಿಂಸರದದ್ದಲ್ಲ. ಹೋಗಿ ಭಗವಂತನ ಹತ್ರ ಕೇಳಿದಾಗ ಅನುಜಂ, ತಮ್ಮನಾಗಿ ಹುಟ್ಟಿದ ಭಗವಂತ, ಅನುಜಂ ಬಾಲಂ ಅಮರಾಧಿರಾಜಸ್ಯ ಅನುಜಂ, ಇಂದ್ರನ ಬೇಡಿಕೆಗೆ ತಮ್ಮನಾಗಿ ಹುಟ್ಟಿದ ಬಾಲನಾದ ವಾಮನನನ್ನು ಸಿತಬಲಿ ಬಲಂ, ಬಲಿ ವಿರೋಚನನ ಮಗ, ಚಿತ ಅಂದ್ರೆ ಕಟ್ಟಲ್ಪಟ್ಟದ್ದು ಅಂತ ಅರ್ಥ. ಬದ್ಧನಾದ ಬಲಿಯ ಬಲವನ್ನು, ಅಂದ್ರೆ ಬಲಿಯ ಬಲವನ್ನ ಬಂಧನಕ್ಕೆ ಈಡು ಮಾಡಿ ಕೊಲ್ಲಿಲ್ಲ ಅವನನ್ನ, ಯಾಕಂದ್ರೆ ಒಳ್ಳೆಯವನೇ ಇದ್ದ. ಆದ್ರೆ ದುರುಳರ ಪ್ರಭಾವದಿಂದ ಒಂದಿಷ್ಟು ಕೆಟ್ಟದನ್ನ ಮಾಡಿದ್ದ. ಕೆಲವರಿಗೆ ಅವರನ್ನ ದುಷ್ಟರನ್ನ ಸಪೋರ್ಟ್ ಮಾಡೋದು ಬಹಳ ಖುಷಿ, ನಮ್ಗೇನೋ ಈ ಕ್ಷಣಕ್ಕೆ ಲಾಭ ಆಗುತ್ತೆ ಅಂತ. ನಾಳೆ ಅವರೇ ಇವನು ಸಿಕ್ಕಿ ಬಿದ್ದಾಗ ಎಲ್ಲ ಓಡೋಗ್ತಾರೆ ಹೊರತು ಯಾರು ಬರಲ್ಲ. ಇದು ಕೆಲವರಿಗೆ ಇನ್ನೂ ಅರ್ಥ ಆಗ್ಲಿಲ್ಲ. ನಮ್ಮತನವನ್ನೇ ನಾವು ಬೈಕೊಂಡು ಬೈಕೊಂಡು ಬೇರೆಯವರನ್ನ ಅಲ್ಲಿ ಚೆನ್ನಾಗಿದೆ, ಅದು ಸರಿ ಇದೆ, ಇದು ಎತ್ತರಕ್ಕಿದೆ ಅಂತ ಭಾವಿಸಿದಾಗ ನಾವು ಕಟ್ಟು ಬಿದ್ದಾಗ ಅವರು ಕೈ ಕೊಟ್ಟು ಹೋಗ್ಬಿಡ್ತಾರೆ. ಆದ್ರೆ ಭಗವಂತನ ರಕ್ಷಣೆ ದೊಡ್ಡದು ಅಂತಾದ್ರೆ ಆಗ ಬಲಿಯನ್ನ ಕಟ್ಟಿ ಹಾಕಿದಾಗ ಉಳಿದವರು ಓಡಿ ಹೋದ್ರು, ತಾನು ಅವನನ್ನ ಕೊಲ್ಲಿಲ್ಲ, ಬಿಡಿಸಿ ಮತ್ತೆ ಅವನನ್ನು ಒಂದು ಜಾಗದಲ್ಲಿ ಇಟ್ಟು ರಕ್ಷಿಸಿದ. ತ್ರಿವಿಕ್ರಾಂತಿಮಂತಂ, ಮೂರು ಹೆಜ್ಜೆಗಳ ಮೂಲಕ ಮೂರು ಲೋಕಗಳನ್ನ ಅಳೆದು ತ್ರಿವಿಕ್ರಾಂತಿಮಾನ್, ಮೂರು ಕ್ರಾಂತಿ ಉಳ್ಳವನನ್ನು, ಮೂರು ಹೆಜ್ಜೆಗಳಿಂದ ಜಗತ್ತನ್ನು ಆವರಿಸಿಕೊಂಡವನನ್ನು, ಹಗ್ಗದಿಂದ ಕಟ್ಟಲ್ಪಟ್ಟಂತಹ ಸ್ವರೂಪದಲ್ಲಿರುವ ಬಲಿಯನ್ನು ಕಟ್ಟಿದವನನ್ನು, ಬಾಲನನ್ನು ನಾನು ಪ್ರಪದ್ಯೆ, ನಮಸ್ಕರಿಸುತ್ತೇನೆ, ತಲೆಬಾಗಿ ಒಪ್ಪಿಕೊಳ್ಳುತ್ತೇನೆ ಅನ್ನುವುದು ಒಟ್ಟು 5 ಪದ್ಯದ ತಾತ್ಪರ್ಯವನ್ನ ನಾವು ನೋಡಿದ ಹಾಗಾಯಿತು. ಮತ್ತೆ ಮುಂದಿನ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಕೃಷ್ಣಾರ್ಪಿತಂ ಅಸ್ತು.